ಎಲ್ರಿಗೂ ನಮಸ್ಕಾರ. ಆ, ಇವತ್ತು ಫ್ರೈಡೇನಾ? ಟೈಮ್ ಮರ್ತೋಗಿದ್ದೀನಿ ಸ್ವಲ್ಪ, ನಾನು ಸಿನಿಮಾ ಶೂಟಿಂದ ಬಂದ್ ಬರ್ತಾ ಇದ್ದೀನಿ. ಆ್ಯಂಡ್ ಎಲ್ಲ ಕಡೆ chilli chicken chilli chicken ಬಗ್ಗೆ ಮಾತಾಡ್ತಾ ಇದ್ದಾರೆ. ತುಂಬ ಸಂತೋಷವಾಗಿದೆ. ಆ, ನಾನು ಪ್ರತೀಕ್ ಒಂದು ದೊಡ್ಡ ವಾಕ್ಗೆ ಹೋದ್ವಿ ಒಂದು ಒಂದಿನ. ಅವನು ಆ್ಯಕ್ಚುಲಿ ಇದು ನೂರನೇ ಸಿನಿಮಾ ಪ್ರತೀಕ್ದು ಆ್ಯಕ್ಚುಲಿ.
Super sir, super. ಹೆಂಗದು?
ಅವನು I am saying that it's your hundred film actually. ನೂರ್ ನೂರು ಸತಿ ಪ್ರಯತ್ನ ಮಾಡಿದ್ದಾನೆ ಸಿನಿಮಾ ಮಾಡೋಕ್ಕೆ, ಆ್ಯಂಡ್ ಇದು ಸೃಷ್ಟಿಯಾಗಿದೆ. He's I think he's one of the most beautiful dreamers I have met in my life. And ಅವನು ಈ ಈ ಕಥೆನ ಹಿಡ್ಕೊಂಡು ಏನೋ ಮಾಡಿದ್ದಾನೆ ಅವನು.
ನಿಮ್ಮ ಪ್ಲೇಟಲ್ಲಿ ಇದ್ದ chilli chicken ಅವ್ರು ತಿಂದ್ರು, ಹೌದಲ್ವಾ?
Chilli chicken ಎಲ್ರಿಗೂ ಆಕ್ಚುಲಿ, ಎಲ್ರದ್ದು chilli chicken. ಅವರು ಎಲ್ಲಿಂದ ಬರ್ತಾರೋ, I mean, ಒಂದು ಒಂದು ಆ, ಒಂದು one interesting thing about the film, about the story is ಇದೊಂದು ನಡೆದ ಘಟನೆ. ಆ್ಯಂಡ್ ಅದನ್ನ ರೀಕ್ರಿಯೇಟ್ ಮಾಡೋದು, ಕಥೆಯಾಗಿ ಬರೆಯೋದು, ಅದೆಲ್ಲ ಸುಲಭ ಇಲ್ಲ ಅಂತ, ಅಂತ ಅನ್ಸುತ್ತೆ ನನಗೆ. ಯಾಕಂದ್ರೆ ಮೈನಸ್ ಪ್ಲಸ್ ಆಗತ್ತೆ. So they I think he has used the real story and he has made it, he's adapted it, and he has spoken about some bigger questions like what is life and what is death, et cetera, et cetera. ಚೆನ್ನಾಗಿ ಬರ್ದು ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಇದು ಸುಮ್ಮನೆ ಇದು ಕತೆ ಯಾರ್ದು ಇದೆಲ್ಲ ಯಾ ಪ್ರಶ್ನೆನೇ ಇಲ್ಲ. ಯಾರ್ದು ಕತೆ, ಯಾರು ಬರ್ದಿದ್ದಾರೆ, it's all
sir, ನಿಮ್ಮನೆ ಕೋಳಿನ ಅವ್ರು ಚಿಕನ್ ಮಾಡ್ಕೊಂಡು ತಿಂದ್ರು ಅಂತ ಹೇಳಿ.
ನೀ ಅದು ನೀವು ಹೇಳ್ತಾ ಇದ್ರೆ ತುಂಬಾ ಚೆನ್ನಾಗಿದೆ. ನಾನು ನಂಗೆ ಹೇಳಕ್ ಬರ್ತಾ ಇಲ್ಲ, ಬಟ್ ನೀವು ಸಖತ್ತಾಗಿ ಹೇಳ್ತಾ ಇದ್ದೀರಾ. ಆ್ಯಂಡ್ ಅವ್ನು ಯಾರ್ದೋ ಕೋಲಿ ಏನೋ ಮಾಡಿ ಮಾಡಿದ್ದಾನೆ. So I am so happy. And ಅವ್ನ್ ಅವ್ನ ಟೀಮ್ನ ಕರ್ಕೊಂಡು ಒಂದು ಪ್ರೊಡ್ಯೂಸರ್ನ ಇಟ್ಕೊಂಡು ದುಡ್ಡು ವೇಸ್ಟ್ ಮಾಡದೆ ಸರಿಯಾಗಿ ಸಿನಿಮಾ ಮಾಡಿದ್ದಾರೆ. ಆ್ಯಂಡ್ ಟ್ರೇಲರ್ ನೋಡಿ ಆ್ಯಂಡ್ ಪಿಕ್ಚರ್ ರಿಲೀಸ್ ಆದಾಗ ಎಲ್ಲರೂ ಒನ್ ವೀಕ್ ಚೈನೀಸ್ ಫುಡ್ ತಿಂದೆ ಅಟ್ಲೀಸ್ಟ್ ಈ ಫಿಲ್ಮ್ ಬಂದ್ಬಿಟ್ಟು ನೋಡಿ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ.
Super sir.
ಹೇ ಬಾರು ಬೀದಿ ನಾಯಿಲೆ, ನಿನ್ ಚರ್ಮ ಸುಲಿಯುವೆ, ಒಂದ್ಸಾರಿ ನನ್ನ ನಿನ್ನಾಣ ಹೀಳುವೆ, ನನ್ನ ಬೀದಿ ನಾಯಿಲೆ. ಎಲ್ರು ಎಲ್ರು everyone can say hey. One two three go. Hey ಬಾರು ಬೀದಿ ನಾಯಿಲೆ, ನಿನ್ ಚರ್ಮ ಸುಲಿಯುವೆ, ಒಂದ್ಸಾರಿ ನನ್ನ ನಿನ್. ಇನ್ನೊಂದು ಹಾಡಿದೆ, ಅದು ನೆಕ್ಸ್ಟ್ ರಿಲೀಸ್ ಆಗುತ್ತೆ, ಅದು ಸ್ವಲ್ಪ ಕೇಳೋಣ ಆಕ್ಚುಲಿ. ಸಾಲದು ಸಾಲದು ಈ ಹುಡುಕು ಸಾಲದು.
ಸಾಲದು. ಮರೆಯಾದೆ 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 ಮರೆಯಾದೆ, ಕಾಲದಾಗ ಕಾಲ ಬಿಡದು, ಕಾಣುವಾಗ ಕಾಲ ಮುಗಿದು, ಇರುಳ ಕಳೆದು ಇರುವ ಕಳೆದು ಕಳೆದ ಕಳೆದು ಖುಷಿ ಕೊಡದು, ಈ ಸಾಲದು ಸಾಲದು.
ಅದೇ ಅರ್ಧ ಹೇಳ್ಸಿದೀವಿ, ಇನ್ನು ಅರ್ಧ ಫುಲ್ ಬರುತ್ತಲ್ಲ ಹಾಡ್ರಿ, ಅವಾಗ ಹೇಳ್ಸ್ತೀವಿ.
ಅದು marketing tactics.
ಅಲ್ವಾ? Just sample piece. Thank you sir.
Thank you, thank you.
ನಿಮ್ಮ ಹೆಸರು ತಕ್ಕಂಗೆ ಸುಂದರವಾದ ಕತೆ ಕೊಟ್ಟಿರೋ ನಂಬಿಕೆ.
Let's take him wherever we go.
ಒಳ್ಳೇದಾಗಲಿ sir. Thank you, thank you, thank you.